ಹೆಸರು ಇಲ್ಲ, ಹೆಸರು ಇಲ್ಲ.
ಪರಮಾತ್ಮ ಪರಮಾತ್ಮ ಕುರ್ರನ್.
ಚಪ್ಪಲ್ ತರ್ಬೇಕು.
ಪರಮಾತ್ಮ ಪರಮಾತ್ಮ ಕುರ್ರ.
ಹಾಂ.
ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಕುರ್ರ.
ವಿಷ್ಣು ಪರಮಾತ್ಮ ವಿಷ್ಣು ಪರಮಾತ್ಮ ಕುರ್ರ.
ವಿಷ್ಣು ಪರಮಾತ್ಮ ವಿಷ್ಣು ಪರಮಾತ್ಮ.
ಬ್ರಹ್ಮದೇವ ಬ್ರಹ್ಮದೇವ ಕುರ್ರ.
ನೀವೊಂದು ಹೊಲ್ಸ್ಬೇಕು ಹಂಗೆ ಕಟ್ಲಾನೆ ಹೊಲ್ಸ್ಬಿಡ್ಬೇಕು.
ಬ್ರಹ್ಮದೇವ ಬ್ರಹ್ಮದೇವ ಕುರ್ರ.
ಅದೇ ಮಾಡ್ಬಿಡೋದು.
ವೀರಭದ್ರದೇವ ವೀರಭದ್ರದೇವ ಕುರ್ರ.
ವೀರಭದ್ರ ದೇವ ವೀರಭದ್ರ ದೇವ ಕುರ್ರ.
ಈ ಕಡೆ ಬಂದು ಬಸವ ಈ ಕಡೆ ಬಂದು ಕೊಡೆಕಲ್ಲ ಬಸವ ಕೊಡೆಕಲ್ಲ ಬಸವ ಕುರ್ರ.
ಕೊಡೆಕಲ್ಲ ಬಸವ ಕೊಡೆಕಲ್ಲ ಬಸವ ಕುರ್ರ.
ಅವ್ರು ಗುಡಿಯಾಗ ಕೊಟ್ಟು.
ಹಾಕ್ಬಿಡ್ರಿ ಅದ್ರ.
ಅದನ್ನ ಅರ್ಬಿನ ತೋರಿ.
ಹಲೋ, ಈ ಪ್ರಸ್ತುತ ಕಾರ್ಯಕ್ರಮಕ್ಕೆ ಬಸಪ್ಪ ಸಣ್ಣ ಬಸಪ್ಪ ಮೇಳಿಯವರು 20 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಹಾಕ್ಬಿಡ್ರಿ.
ಹಾಕ್ರಿ ಅದ್ರ. ಅಲ್ಲೇ.
ಹೇಳಕತ್ತೇನ್ರಿ?
ಹ್ಞೂ.
ಹಾಂ, ಹಾಕಿ ಬಿಡ್ರಿ, ಎಲ್ಲಿ ಕರ್ಕೊಂಡ್.
ಹಾಕ್. ಸರಿ, ಹಾಕ್ಬಿಡ್ರಿ ಅದ್ರಾಗ. ಅಡ್ಡ ಬಾ.
ವಿಜಯನಗರದಲ್ಲಿ ಬಂದು ಎಲ್ಲ ಭಕ್ತರನ್ನು ಉದ್ಧಾರ ಮಾಡುವಂತ ಒಡೆಯನಾದಂಥ ಕೊಡೆಕಲ್ಲ ಬಸವ ಪರಮಾತ್ಮನ ಅಪ್ಪಣೆಯ ಪ್ರಕಾರವಾಗಿ ಶಿಶುವಾಗಿ ಬಂದು ವಿಜಯನಗರದಲ್ಲಿ ಮಲ್ಲಿಶೆಟ್ಟಿ ಲಿಂಗರಾಜನವರ ಭಕ್ತಿಗಾಗಿ ಬಂದು
ಇಟ್ಬಿಡ್ರಿ ಅಷ್ಟೇ. ಕಸ ಇಟ್ಬಿಡ್ರಿ.
ಆಗ ಮಲ್ಲಿಶೆಟ್ಟಿ ಲಿಂಗಾಜಮ್ಮನವರು ತಮ್ಮ ಮನೆತನದಲ್ಲಿ ತಮ್ಮ ಬಂಧು ಬಳಗದವರೆಲ್ಲರನ್ನು ಕರೆಸಿಕೊಂಡು ತೊಟ್ಟಿಲು ಕಾರಣ ಅಂತ ಮಾಡಿ ಬಸವ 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 ಅಂತೇಳಿ ನಾಮಕರಣ ಮಾಡಿದರು. ಅದೇ ಪದ್ಧತಿಗೆ ಅನುಗುಣವಾಗಿಯೇ ನಂದ್ಯಾಳ ಗ್ರಾಮದಲ್ಲಿ ಕೊಡೇಕಲ್ ಬಸವೇಶ್ವರ ದೇವಸ್ಥಾನದಲ್ಲಿ ಕೂಗಿನವರು ಕೂಡ ಆ ಶಿಶುವಿನ ಕೊರೋನಾದಲ್ಲಿ ಬರುವಂತಹ ಶಿಶುವಿನ ತೊಟ್ಟದಾಗ ಹಾಕಿ ಬಸವ ಬಸವ ಮಾಡಿದರು. ಅವರೆಲ್ಲರಿಗೂ ಕೂಡ ಆ ಬಸವನ ಆಯುರಾರೋಗ್ಯ ಭಾಗ್ಯ ಕಾಪಾಡಲೆಂದು ಅವರಲ್ಲಿ ಬಸವಣ್ಣವರಲ್ಲಿ ಬೇಡಿಕೊಳ್ಳೋದು.
ನಾಮವಿಟ್ಟರು ಬಸವನೆನ್ನುತ್ತಲೀ ಕಾಮನಿಯು ದೊರೆದ ನವನಿಗೆ.
ನಾಮ ಇಟ್ಟರು ಬಸವನೆನ್ನುತ್ತಲೇ ತೇಗಿನ ಎಲೆಯಲ್ಲಿ ಜನಿಸಿದ ಶಿಶುವಿಗೆ. ಅವಾಗ ತೇಗಿನ ಎಲೆಯಲ್ಲಿ ಸಮುದ್ರ ಕರಾವಳಿಯ ಘಟ್ಟದಲ್ಲಿ ಜನಿಸಿದಂಥ ಶಿಶುವಿಗೆ ನಗರದಲ್ಲಿ ಮಲ್ಲಿಶೆಟ್ಟಿ ಲಿಂಗಾಜಮ್ಮನವರ ಮನೆತನದಲ್ಲಿ ಕರ್ಕೊಂಡು ಬಂದು ಶಿಶುವಿಗೆ ಬಸವ ಬಸವ ಅಂತೇಳಿ ನಾಮಕರಣ ಅಂತ ಮಾಡುವಂತ ಹೇಳ್ತಾರೆ. ಯಾರ
ಸ್ವಾಮಿ ತಾನೇ ಬಂದ ನಮ್ಮಯ ಭವ ಹಿಂಗಿಸಲು.
ಸ್ವಾಮಿ ತಾನು ಬಂದನು ನಮ್ಮ ಭವವು ಹಿಂಗಿಸಲು. ಸ್ವಾಮಿ ನೋಡಿ, ಸ್ವಾಮಿ ಅಂತ ಹೇಳಿದ್ರೆ ಮಹಾತ್ಮರಿಗೆ ಕರೀತಾರೆ. ಸ್ವಾಮಿಯಾದಂಥ ಮಹಾತ್ಮನಾದಂಥ ದೇವನಾದಂಥ ಬಸವ ನಮ್ಮ ಎಲ್ಲ ಭವವನ್ನು ಹಿಂಗಿಸ್ಲಿಕ್ಕೋಸ್ಕರವಾಗಿ ಬಂದ ಅಂತೇಳಿ ಹೇಳ್ತಾರೆ. ಕಾಮಿತಾರ್ಥವು ಸಂಧಿ ತಿಂದಲಿ ಪ್ರೇಮದಿಂದಲೇ ಎತ್ತಿ ಆಡಿಸಿ ಈ ಮಹಿಮನ ಪಾದ ನಂಬಿ ಆರಂಭ ನಡೆಸುವುದು. ಆ ಮಹಾತಾಯಿ ಮಲ್ಲಿಶೆಟ್ಟಿ ಲಿಂಗಾಜಮ್ಮನವರು ಅಂಥ ಶಿಷ್ಯನ ಅತಿ ಸಂತೋಷದಿಂದಲೇ ಅವರು ಎತ್ತಿ ಆಡಿಸುವಂತರಾದರು.
ತಂದು ಮರ್ಯಾದೆ ಶೆಟ್ಟಿಗಳಿಗೆ ಒಂದೊಂದು ಉಡುಗೊರೆಯ ಕೊಡುತ್ತಲೀ.
ಅವಾಗ ಆ ಶಿಶುವಿನ ಯಾರು ಕರೆದುಕೊಂಡು ಅವರ ಮನೆಯಲ್ಲಿ ಏನು ಬೀಡಿಕೆ ಎತ್ತು ಹೊಡ್ಕೊಂಡು ಹೋಗಿದ್ರಲ್ಲ 60 ಮಂದಿ ಶೆಟ್ಟಿಕಾರ, ಅವರೆಲ್ಲರಿಗೂ ಬಟ್ಟಿ ಬರೀ ಬಟ್ಟಿ ಬರೀ ಆಯ್ತು ಅಂತ ಮಾಡುವಂತಾರೆ ಅವರು.
ಮುಂದೆ ಸಂಬಳ ಹೆಚ್ಚು ಮಾಡುತ್ತಾ ದ್ವಂದ್ವ ಬಂಡವಾಳ ಕೊಡುತ್ತಲೀ.
ಆನಂದದಿಂದ ತಮ್ಮ ಪಕ್ಷದಲ್ಲಿ ಇಟ್ಟು ಸಲಹುತ್ತಲೇ ಅವರೆಲ್ಲರಿಗೂ ಕೂಡ ಬಟ್ಟಿ ಬರೆ ಆಯರಿ ಮಾಡಿ ಅವರ ಬಡತಿಯನ್ನಂತದ್ದು ಹೆಚ್ಚು ಮಾಡಿ ಬಂಡವಾಳಂತದ್ದು ಹೆಚ್ಚಿಗೆ ಕೊಟ್ಟು ಅಗದಿ ತಮ್ಮ ಮಕ್ಕಳ ಉಪಾಧಿಯಲ್ಲಿಯೂ ಕೂಡ ಅವರೆಲ್ಲರನ್ನು ಕಾಪಾಡುವಂತರಾಗಿದ್ದರು.
ಪಟ್ಟಣಗಳು ಮಳಗಿ ಮನೆಗೆ ಕಿಲ ಹೊಡೆ ತಂದು ಹೀರನು.
ಅವಾಗ ಅವ್ರು ತಂದಂಥ ಮುತ್ತು, ರತ್ನ, ಹವಳ, ವಜ್ರ, ವೈಡೂರ್ಯ ಸಾಮಾನ್ಯ ತಂದಿದ್ರಲ್ಲ, ಅವನ್ನೆಲ್ಲ ಮಳಿಗೆಯಲ್ಲಿ ತುಂಬುವಂತರಾದರು. ಇಟ್ಟರು ಉಳಿದದ ವಸ್ತ್ರ ಒಡವೆಗಳೆಲ್ಲ, ಎಲ್ಲ ವಸ್ತು ಸಾಮಗ್ರಿಗಳನ್ನು ತಂದು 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 ಯಾರು ಆ ಮಲ್ಲಿಶೆಟ್ಟಿ ಲಿಂಗಾಚಂದ್ರ ಮನೆಯಲ್ಲಿ ಒಟ್ಟುವಂತರಾಗಿದ್ದರು. ನಂದಿ ಆಗಮ ಲೀಲೆ ಮಹಾತ್ಮೆಯ ಮುಂದೆ ಬರೆದು ಓದಿ ಹೇಳಲು ಒಂದೇ ಭಾವದಿ ಕೇಳಿದವರಿಗೆ ಮುಕ್ತಿ ಸಾಧನ. ಕಾವ್ಯಕರ್ತರು ಅಧ್ಯಾಯ ಮುಗಿದ ತಕ್ಷಣ ಆ ನಂದಿಯಾದಂಥ ಪರಮಾತ್ಮ ಮತ್ತು ನಂದಿ ನಾಮಸ್ತುತಿ ಮಾಡ್ತಾರೆ. ಈ ನಂದಿ ಕೈಲಾಸದಿಂದ ಏನು ಬಂದ, ಏನೇನು ಲೀಲಾ ಮಾಡಿದ, ಏನೇನು ಪವಾಡ ಮಾಡಿದ, ಅದನ್ನು ಬರೆದು ಓದಿ ಹೇಳಿದವರ ಕುಂತಲೂ ಒಂದೇ ಭಾವದಿಂದ ನೀವೇನು ಕೇಳಿರಲ್ಲ, ನಿಮಗೆ ಮುಕ್ತಿ ಸಾಧನ ಆಗೇ ಎತ್ತಿ ಇರ್ತದೆ ಅಂತೇಳಿ ಆ ಕಾವ್ಯಕರ್ತರು ಹೇಳ್ತಾರೆ. ಹೇಗೆ ಮುಕ್ತಿ ಸಾಧನ? ಆ ಚಂದ್ರ ಸೂರ್ಯರೇನದರಲ್ಲ, ಆ ಚಂದ್ರ ಸೂರ್ಯರು ಇರುವವರೆಗೂ ಕೂಡ ನಿಮಗೆ ಬಂದಂಥ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಹೊಡೆದೋಡಿಸುವಂಥ ಶಕ್ತಿ ಈ ನಂದಿ ಪುರಾಣದಲ್ಲಿ ಐತಿಪ್ಪ ಅಂತ ಹೇಳ್ತಾರೆ. ಅಂತ ಕಂದು ವರನ ಕೃಪೆ ಮಾಡುವ ಸಂಧಿ ಪದಮಗೆ ಕಪ್ಪು ದಾರುಗಳಂಥ ಪರಮಾತ್ಮ ಸಂಧಿ ಒಂದು ತಂತ ಕಾವ್ಯಕರ್ತರು ಹೇಳುವಂತಾರಾಗ್ಯಾರ.
ಸಕಲ ದೈವದ ಮುಕುಟ ಮಂಡಿತ ಸುಖದಿ ಅವಳನ್ನು ಪ್ರತಿ ಅಪಾಲಿಪ ಭಕ್ತಿಯಲ್ಲಿ ಸರ್ವ ಕಿಂಕರನಾಗಿ ತೋರುತ್ತಲೇ.
ಕಾವ್ಯಕರ್ತರು ಮುಂದಿನ ಅಧ್ಯಾಯದ ಸೂಚನೆ ಹೇಳ್ತಾರೆ. ಈ ಅಧ್ಯಾಯದಾಗ ಏನು ನಡೀತದಪ್ಪ ಅನ್ನುವಂಥ ಸೂಚನೆ ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದ್ರೆ, ಎತ್ತಿ ಆಡಿಸಿ ಮಾತೆ ಪಿತರು, ಏನು ತೊಟ್ಟಲ್ದಾಗ ಹಾಕಿರಲ್ಲ ಕೂಸಿನ ಮಹಾತಾಯಿ, ಹಾಗೆ ಭಗವಂತನ ಅಂತಃಕರಣದಿಂದ ಶಿಶು ನಿಂತುಕೊಂಡು ಮಲಿಯಂತ ಕೊಡದು ಚಿತ್ರದಂಬರವ ಮುಸುಕಿಡೆ ತೆರೆದ ಮೊರೆಯ ಮೋರೆಯ ಗಲ್ಲ ಹಿಡಿದು ಅಲುಗುತ್ತಿರಲಾಗಿ. ಈಗ ತಾಯಂದಿರು ಮಕ್ಕಳಿಗೆ ಮಲಿ ಹಾಲು ಕುಡಿಸ್ತಿರ್ತಾರೆ. ಹಂಗ ಮಹಾ ಆ ಶಿಶುವಿಗೆ ತನ್ನ ಸೆರಗಿನಂತದ ಮರೆ ಮಾಡಿ ತನ್ನ ಎದೆ ಹಾಲನ್ನು ಅಂತದ್ದು ಆ ಶಿಶುವಿಗೆ ಉಣಿಸುವಂತದ್ದು.
ಹಿಡಿದು ತುಪ್ಪಿ ಹರಿದುಕೊಳ್ಳುತ್ತಲೇ ನೊರೆಯ ಸೆರಗಿನಿ ಒರೆಸಿ ಮಾತೆಯು.
ಪರಮ ವಿಲಾಸದಲ್ಲಿ ಸತಿಪತಿ ಎತ್ತಿಯಾಡಿಸುತ್ತ ಅವರಿಗೆ ವಿಲಾಸದಿಂದ ಸತಿಪತಿಯಾದಂಥ ಮಲ್ಲಿ ಶೆಟ್ಟಿ ಲಿಂಗಾಜಮ್ಮನವರು ಕೂಡ ಆ ಶಿಶುವಿನ ಆಡಿಸುವಂತವರಾಗಿದ್ದರು.
ತೊಟ್ಟಿಲು ಹಾಸಿ ಮಲಗಿಸಿ ಪಟ್ಟು ದುಃಖಾಲುಗಳ ಒಗ್ಗಿಸಿ.
ಬಿಟ್ಟು ಹರಿಗಳ ಶರದಿ ಅಂದದಿ ಇದ್ದಾಗನೇ ಆತನೇನು ಸಾಮಾನು ತರಕ್ಕೆ ಹೋಗಿದ್ದಲ್ಲ ಸಮುದ್ರಕ್ಕೆ.
ಹೋದಾಗ ಬಿರುಗಾಳಿ ಬಿಟ್ಟಾಗ ಆ ನೌಕೆ ಕೆಳಗೆ ಮೇಲೆ ಆಗ್ತಿತ್ತು. ಅದನ್ನು ಇಲ್ಲೇ ತೊಟ್ಟಲ್ದಾಗ ಮಲ್ಕೊಂಡಂತ ಶಿಶು ರೂಪದಿಂದ ಬಸವಣ್ಣ ನೋಡ್ತಿದ್ದ. ಆ ನನ್ನ ಒಡೆಯ ಮಲ್ಲಿಶಕ್ತಿ ಸಂಪತ್ತೆಲ್ಲ ನೀರು ಪಾಲಾಗ್ತದ, ಅದನ್ನು ನಾನು ಇಲ್ಲೇ ತೊಟ್ಟಲ್ದಾಗ ಇದ್ದನ ಅದನ್ನು ಸಂರಕ್ಷಣೆ ಮಾಡ್ಬೇಕಂತೇಳಿ ಆ ಕಾಲಿಂದ ತೊಟ್ಲ ಒದಗಿದ್ದೆ. ಇಲ್ಲಿ ತೊಟ್ಲ ಕಾಲಿಂದ ಹಿಂಗೆ ಒದ್ದಾಗನೇ ಅಲ್ಲಿ ಸಮುದ್ರದ ಹೆಸರು ಆದದ್ದು ಏನು ಆಶ್ಚರ್ಯ ನೋಡ್ ಕೇಳ್ತಾರೆ. ಈ ಮಟ್ಟದೊಳಗೆ ಇಂಥ ಶಿಶು ಅವ್ರಿಗೆ ಮಗನಾಗಿ ಬಂದನಲ್ಲಪ್ಪ, ಏನು ಕಾರಣ ಮಗನಾಗಿ ಬಂದ ಇವರಿಗೆ ಅಂತೇಳಿ ಅಂದಾಗನೇ ಮುಂದೆ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ,
ಪೂರ್ವ ಸಂಸ್ಕಾರದಲ್ಲಿ ಅವರಿಗೆ ಪೂರ್ವ ಶಿಶುವಾಗಿ ಚನುತಲಿ ಪಾರ್ವತೀಶನ ಖರ್ಚು ಪೂಜೆ ಮಾಡಿದ ಫಲದಿ.
ಅವಾಗ ಅವ್ರು ಅಂತಾರೆ, ಇವ್ರಿಗೆ ಹೆಂಗ ಶಿಶುವಾಗಿ ಬಂದಪ್ಪ ಅಂತಂದ್ರೆ ಸಂಸ್ಕಾರ ಅದೇ ಮುಖ್ಯ ನಮಗೆ. ನಮ್ಮ ಮಕ್ಕಳಿಗೆ, ನಮ್ಮ ಶಿಶುಗಳಿಗೆ, ಹಡೆದಂಥ ಮಕ್ಕಳಿಗೆ ನಾವು ಹೆಂಗೆ ಸಂಸ್ಕಾರ ಕೊಡ್ತೇವೆ, ಮಕ್ಕಳು ಹಂಗೆ ಬೆಳೀತಾರೆ. ಈಗ ಗುರುಗಳು, ಹಿರಿಯರು, ಮಹಾತ್ಮರು ಬಂದ್ರಂತಂದ್ರೆ, ಏ ಪೂಜೆ ಅಂತೇಳಿ ಚಿಕ್ಕ ವಯಸ್ಸಲ್ಲಿದ್ದಂಥ ಮಕ್ಕಳಿಗೆ ನಾವು ಕಲಿಸಿದ್ರೆ ಅದೇ ರೀತಿಯೇ ಆ ಸಂಸ್ಕಾರದಲ್ಲಿ ಅವ್ರು ಬೆಳೀತಾರೆ. ನಾವು ಹೆಂಗೆ ಬೆಳೆಸ್ತೇವೆ ಮಕ್ಕಳು ಅಂತಂದ್ರೆ, ಏ ಅಲ್ಲಿ ನಿಮ್ಮ ಮಾವು ಬಂದು ನೋಡು, ಒಲಿ ಅವನಿಗೆ ಒದ್ದೆ ನಾನು ಅಂತೇಳಿ ನಾವು ಕೊಡ್ತೇವೆ. ನಾವು ಹೆಂಗ ಸಂಸ್ಕಾರ ಮಕ್ಕಳಿಗೆ ಕೊಡ್ತೇವೆ ಅದೇ ಸಂಸ್ಕಾರನ. ಯಾಕೆ ಚಿಕ್ಕ ವಯಸ್ಸು ಇರ್ತದ, ಚಿಕ್ಕ ವಯಸ್ಸು ನಾವು ಕೊಟ್ಟಂಥ ಸಂಸ್ಕಾರನೇ ಮಕ್ಕಳ ಹೃದಯದಲ್ಲಿ ಬೆಳೀತದೆ. ಹಂಗ ಸಂಸ್ಕಾರ ಅಂತಂದ್ರೆ ಒಂದು ಕತೆ ನೆನಪು ಬರ್ತದೆ. ಒಂದು ಗ್ರಾಮದಲ್ಲಿ ಇಬ್ಬರು ತಮ್ಮ ಕಸುಬು ಮಾಡ್ತಿದ್ರು, ಕಾಯಕ, ಅವರವರ ಕಸುಬು ಅವ್ರಿಗೇನೆ. ಆ ಗ್ರಾಮ ಅವನು ತನ್ನ ತಲೆ ಮೇಲೆ ಇಟ್ಟುಕೊಂಡು ತನ್ನ ಕಾಯಕ ಮಾಡ್ಕೊಂತಾನೆ ಊರು. ಹಂಗ ಒಂದಾನೊಂದು ದಿನ ಒಂದು ಗ್ರಾಮಕ್ಕೆ ಹೋದಾಗ ಅಲ್ಲಿ ಗಾರ್ಗಲ್ ಮಳೆ ಶುರು ಆಗಿಬಿಡ್ತು. ಅವರು ಇಲ್ಲಿ ನಮ್ಮ ಕುಲಬಾಂಧವರ ಮನೆ ಐತಿ, ಹುಗಾರ ಕೇಳಿಲ್ಲ, ಇಲ್ಲಿ ನಮ್ಮ ಕುಲಬಾಂಧವರ ಮನೆ ಐತಿ, ಅವ್ರ ಮನೆಯಲ್ಲಿ ಇವತ್ತು ವಸ್ತಿ ಮಾಡಿ ಮುಂಜಾನೆ ಬೆಳಗ್ಗೆ ಹೋಗುಮ ಅಂತ ಅಕ್ಕಿ ಅಂದ್ಲು. ಅಕ್ಕಿ ಮೀನಾ ಮಾರಕ್ಕೆ ಒಪ್ಪಿಕೊಂಡ್ಲು. ಆದ್ರೆ ಅಥವಾ ಮತ್ತು ಮಳೆಯಾಗ ಏನು ಹೋಗೋದದ, ಅವ್ರ ಮನೆಯಾಗ ವಸ್ತಿ ಮಾಡಿ ಬೆಳಗ್ಗೆ ಹೋದ್ರಾತು, ಹೆಂಗೋ ನಿಮ್ಮ ಸಂಬಂಧಿಕರಂತ ಹೇಳ್ತೇನೆ, ಅವ್ರ ಮನೆಯಾಗ ವಸ್ತಿ ಮಾಡಿ ಮುಂಜಾನೆ ಬೆಳಗ್ಗೆ ಹೋದ್ರಾತಂತೇಳಿ ಇಬ್ಬರು ಅವ್ರ ಮನೆಗೆ ಹೋದರು. ಮತ್ತು ಅವರ ಮನೆಯಲ್ಲಿ ಮುಂಭಾಗದಲ್ಲಿ ಒಂದು ಕೋಣಿ ಇತ್ತು.
ಮಳಿಗೆ ವ್ಯಾಪಾರ ಮಾಡಕ್ಕೆ ಮಳಿಗೆ ಇಟ್ಟಿರ್ತಾರೆ. ಹಂಗ ಮಳಿಗೆ ಅಂಗಡಿ ಅದು ನಾನಾ ಥರದಿಂದ ಹೂಗಳನ್ನು ತುಂಬಿತ್ತ ಮಳಿಗೆ. ಅದು ಮಲ್ಲಿಗೆ, ಜಾತ ಮಲ್ಲಿಗೆ, ಸಂಪಿಗೆ, ಎಲ್ಲ ಥರದಿಂದ ಅವರು ಹೂವಿನ ವ್ಯಾಪಾರ ಮಾಡ್ತಿದ್ರು. ತುಂಬಿತ್ತದು, ಘಮ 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 ಅಂತಂದಿತ್ತದು. ಅದೇ ಕೋಲಿಯಲ್ಲೇನೆ ಇವರಿಬ್ಬರನ್ನು ಮಲಗಿಸಿದ್ರು ಅವರು. ಅವಾಗ ಆಕೆ ಹೂಗಾರಕ್ಕೆ ಏನಿದ್ಲಲ್ಲ, ಹೂವ ಮಾರಕ್ಕೆ, ಆಕೆ ಆನಂದವಾಗಿ ನಿದ್ದೆ ಹತ್ತಲಾಗತ್ತೆ. ಯಾಕ? ದಿನನಿತ್ಯ ಆಕೆ ಸಂಸ್ಕಾರ ಅದು, ಹೂವಿನ ಸಂಸ್ಕಾರ, ಮಕರಂದದ ಸಂಸ್ಕಾರ, ಒಳ್ಳೆಯ ಸಂಸ್ಕಾರ. ಆ ಸಂಸ್ಕಾರದಿಂದ ಆಕೆ ಆನಂದವಾಗಿ ನಿದ್ದೆ ಬರ್ಲಕತ್ತಿ. ಈಗೀಗ ಆ ಸಂಸ್ಕಾರ ಹಿಡಿಸಲಿಲ್ಲ, ನಿದ್ದೆನೇ ಬರಲಿಲ್ಲ. ಯಾರಿಗೆ? ಮೀನಾ ಮಾರಾಕಿ. ಅಕ್ಕಿ ಅಂತಂದು, ಏ ಯವ್ವ, ಏ ತಂಗಿ, ಏ ಗೆಳತಿ, ಎಂಥ ಮನೆ ಕರ್ಕೊಂಬಂದು ಏಯವ್ವ ನೀನು, ಕೆಟ್ಟ ಹೊಲಸು ದುರ್ಗಂಧ ನಾರ್ತದ, ನನ್ನ ನಿದ್ದಿನೇ ಹತ್ತದ ಬಂದಲಕ್ಕಿ. ನೋಡು, ಘಮ ಘಮ ಅಂತ ಸುವಾಸನೆ ಉಳ್ಳಂತ ಮಳಿಗೆ ಅದು. ಭಗವಂತನಿಗೆ ದೇವರಿಗೆ ಏರಿಸುವಂಥ ಮಲ್ಲಿಗೆ ಹೂವು, ಜಾತ ಮಲ್ಲಿಗೆ ಅವು ಇವು ಮಾರುವಂಥ ಮಲ್ಲಿಗೆ ಅದು. ಈಗೀಗ ಅದು ಹೊಲಸು ನಾರಕತ್ತದ. ಯಾರಿಗೆ? ಮೀನಾ ಮಾರಾಕಿ. ಆಕಿಗೆ ಅದು ಸುಗಂಧ ವಾಸನೆ, ಕೈಲಾಸದಲ್ಲಿ ನಾನು ಮಲ್ಕೊಂಡಿನೇನೋ ನನ್ನ ಭಾವನೆ ಆಕಿಗೆ ಆಗ್ಯದ. ಅವಾಗ ಆಕೆ ಅವನಿಗೆ ಎಬ್ಬಿಸಿಲ್ಲ, ಏ ತಂಗಿ, ಏ ಗೆಳತಿ, ಹೇಳ್ತು ಯಾಕಂತ, ಏನು ಒಂದು ಎಷ್ಟು ನಿದ್ದೆ ಮಾಡ್ತೀವಿ, ಎಷ್ಟು ಕೆಲಸ ದುರ್ಗಂಧ ನಾರ್ತದೆ ಈ ಮಳಿಗೆಯಾಗ, ನೀ ಹೆಂಗೆ ನಿದ್ದೆ ಮಾಡ್ತೀವಿ, ಇಷ್ಟು ಸುವಾಸನೆ ಉಳ್ಳಂತ ಮಳಿಗೆ ಐತಿ, ನನ್ನ ನಿದ್ದೆನೇ ಬರವಲ್ದವ ಅಂತಂತಂದು. ಅವಾಗ ಭಾಳ ಚಾಣಾಕ್ಷಿದ್ಲು ಹೂವು ಮಾರಾಕಿ. ಹಾಂ ಒಂದು ಕೆಲಸ ಮಾಡಿ ಅಂತಂತಂದು. ಏನು ಮಾಡ್ತೀನಿ, ಈಗೆಲ್ಲ ನಿನ್ನ ಬುಟ್ಟಿಯಾಗಿದ್ದು ಮೀನ ಮಾರಿಬಿಟ್ಟಿರಿ, ಬುಟ್ಟಿ ಖಾಲಿ ಆಗ್ಯದ, ಆ ಬುಟ್ಟಿನ ನಿನ್ನ ಮಖಕ್ಕೆ ಹಾಕೊಂಡು ಮಕ್ಕೊಂಬಿಡು ಅಂತೇಳಿ. ಸಂಸ್ಕಾರ ಬಗ್ಗೆ ಹೇಳಕತ್ತೀನ, ಯಾರ್ಯಾರ ಸಂಸ್ಕಾರ ಹೆಂಗೆ ಹಂಗೆ ಹಂಗೆ ಆ ಬುಟ್ಟಿ ಮಖಕ್ಕೆ ಹಾಕೊಂಡು ಮಕ್ಕೊಂಡು ಗೊರ್ರ ಗೊರ್ರ ಅಂತ ನಿದ್ದೆ ಹೊಡೆಕತ್ತೆ. ಇದು ಸಂಸ್ಕಾರ. ಅವರ ಸಂಸ್ಕಾರ ಅವ್ರಿಗೇ ಶ್ರೇಷ್ಠ, ಅದು ಅಲ್ಲ ಅಂತ ಬರಂಗಿಲ್ಲ.
ನಮ್ಮ ಸಂಸ್ಕಾರ ನಮಗನ್ನೇ ಶ್ರೇಷ್ಠ. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ಹೆಂಗ ಸಂಸ್ಕಾರ ಕೊಡ್ತೇವು, ಕ್ರಿಯಾ ಕೊಡ್ತೇವು, ಆಚಾರವಂತರನ್ನಾಗಿ ಮಾಡ್ತೇವು. ಒಳ್ಳೆಯ ಆಚಾರ, ಒಳ್ಳೆಯ ಬುದ್ಧಿವಂತರ ಮಾಡಿದ್ರೆ ಒಳ್ಳೆಯ ಆಚಾರ ವಿಚಾರದಿಂದ ನಡೀತಾನೆ. ಇಲ್ಲಪ್ಪ ಅಂತಂದ್ರೆ ಮತ್ತೆ ಗೊತ್ತದಲ್ಲ, ನೀವು ಸಾಕಷ್ಟು ಸಂಪತ್ತು ದನ ಕೊಟ್ಟು ಕಳಿಸ್ತೀರಿ. ನನ್ನ ಮಗ ದೊಡ್ಡ ಪಟ್ಟಣದಾಗ ಸಾಲಿ ಕಲಿತಾನ, ಕಲೀಲಿ ಅಂತೇಳಿ ತಂದೆ ತಾಯಿ ಏನು ಮಾಡ್ತೀರಿ, ಅವನು ಬೇಡದಷ್ಟು ಸಂಪತ್ತು ಕೊಟ್ಟು ಕಳಿಸ್ತೀರಿ. ಅವ ಅಲ್ಲಿ ಏನು ಮಾಡ್ತಾನ, ನೀವು ಕಳಿಸಿರಿ ಒಳ್ಳೆ ರೀತಿಯಿಂದ ಸಾಲಿ ಕಳ್ಸಿ ನಮ್ಮ ಹೆಸರು ತಗೊಂಬಾಪ ಅಂತ ನೀವು ಕಳಿಸ್ತೀರಿ. ಅವ ಆ ಪಟ್ಟಣದಾಗ ಹೋಗಿ ನಿಮ್ಮ ಸಂಸ್ಕಾರನ ಬಿಟ್ಟು ಬಿಟ್ಟವ. ಕೆಲವು ಮಂದಿ ಇರ್ತಾರೆ ಸಂಸ್ಕಾರಿಗಳು, ಹೆಸರು ಹೇಳಂಗಿಲ್ಲ. ಆ ಎಲ್ಲ ಸಂಸ್ಕಾರ ಇರ್ತಾರೆ, ಒಂದು ಗುಂಪು ಇರ್ತದ, ಒಂದೇ ಗುಂಪು ಇರಾಗಿಲ್ಲ ಊರಾಗ, ಎಲ್ಲ ಥರದ ಗುಂಪು ಇರ್ತದ ಊರಾಗ. ಒಳ್ಳೆ ಸಂಸ್ಕಾರದವರು ಇರ್ತಾರ, ಕೆಟ್ಟ ಸಂಸ್ಕಾರದವರು ಇರ್ತಾರ, ದುಡಿಯಾರು ಇರ್ತಾರ, ದುಡಿಲಾರ್ದವ್ರು ಇರ್ತಾರ, ಮುಕ್ಲಿಗೇಡಿನೂ ಇರ್ತಾನ. ಹಂಗ ಅವ ಏನ್ ಮಾಡ್ಬಿಟ್ಟ, ಉಡಾಳರ ಸಂಘ ಕಲ್ತು ಬಿಟ್ಟ. ಉಡಾಳರ ಸಂಘ ಕಲ್ತು ತಂದೆ ತಾಯಿ ಕೊಟ್ಟಂತ ರೊಕ್ಕ ದುಂದು ವೆಚ್ಚ ಆ ಕಾರ್ಯಕ್ಕೆ ಮಾಡಕತ್ತಿದ್ರು. ಅವ್ರ ಜೋಡಿ ಕೂಡುವುದು, ಉಡಾಳತನದಿಂದ ಆಟ ಆಡೋದು, ತಿನ್ನೋದು, ಮಜಾ ಮಾಡೋದು, ಇದನ್ನೆಲ್ಲ ಕಲ್ತು. ಯಾಕ ಸಂಸ್ಕಾರ, ಸಂಸ್ಕಾರ ಸುದ್ದಿ ಹೇಳಕತ್ತೀನಿ. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವು ಹ್ಯಾಂಗ ಸಂಸ್ಕಾರ ಕೊಡ್ತೇವೆ, ಅವರು ಒಳ್ಳೆಯ ರೀತಿಯಿಂದ ಬೆಳೀತಾರ ಅಂತೇಳಿ ಅವ್ರಂತ ಇಲ್ಲಿ ಪೂರ್ವ ಸಂಸ್ಕಾರದಿಂದಲೇ ಅವರಿಗೆ ಅಪೂರ್ವ ಶಿಶುವಾಯಿತು. ಸಂಸ್ಕಾರ ಬಗ್ಗೆ ಹೇಳಕತ್ತಾರಿಲ್ಲ. ಪೂರ್ವ ಸಂಸ್ಕಾರ ಕಾಲ ಕಾಲಾಂತರದಿಂದನೂ ವಿರೂಪಾಕ್ಷನೇ ನಡ್ಕೊಂತಿದ್ರು ಅವರು ಹಂಪಿಯಲ್ಲಿ. ಹಂಪಿ ವಿರೂಪಾಕ್ಷ ಅವರೆಲ್ಲರಿಗೂ ಸುಖ ಸಂತೋಷದಿಂದಲೇ ಇಟ್ಟಿದ್ದ, ಬೇಡಿದ್ದನ್ನ ಕೊಟ್ಟಿದ್ದ, ಪುತ್ರ ಸಂತಾನವನ್ನು ಕೊಟ್ಟ. ಎದಕ್ಕೆ ಕೊಟ್ಟ? ಪೂರ್ವ ಶಿಶುವಾಯಿತು, ಪೂರ್ವ ಸಂಸ್ಕಾರದಿಂದ ಅವ್ರಿಗೆ ಅಂತ ಶಿಶುವಾಯ್ತಪ್ಪ. ಹೆಂಗ? ಪಾರ್ವತೀಶನ ಕುರಿತು ಪೂಜೆಯ ಮಾಡಿದ ಫಲದಿ. ಪಾರ್ವತಿ ಈಶ, ಪಾರ್ವತಿಯ ಗಂಡ, ಪಾರ್ವತಿ ಮತ್ತು ಪಾರ್ವತಿ ಗಂಡನಂತ ಪರಮಾತ್ಮ ಅವರ ಪೂಜೆ ಪುನಸ್ಕಾರ ಮಾಡಿದ್ದಕ್ಕಾಗಿಯೇ ಇಂಥ ಶಿಶು ಸಿಕ್ತಪ್ಪ. ಓರ್ವ ಕಂದನು ಘೋರಕಾಂತರ.
ಮೇರು ಆಶ್ರಮದಲ್ಲಿ ಇರುವರು ಊರಿಗೀಶನು ತಾನೇ ಬಂದನು ಹಸುಳ ರೂಪಿನಲ್ಲಿ. ಈ ಊರಿಗೆ ವಿಜಯನಗರಕ್ಕೆ ಆತ ಶಿಶುವಾಗಿ ಬಂದನಂತ ಹೇಳಿ ಇಲ್ಲಿ ಕಾವ್ಯಕರ್ತರು ಹೇಳುವಂತರಾಗ್ಯಾರ.
ನಡೆಯುತ್ತಿದ್ದನು ಬೀದಿಯೊಳಗೆ ಅಡಿಯ ನಿಡುತ್ತಲಿ ಮೆಲ್ಲ ಮೆಲ್ಲನೆ, ನುಡಿಯ ಮಾತನ್ನು ಕಲಿಯುತ್ತಲಿ ವಾಣಿ ಶುದ್ಧವನು.
ಅವಾಗ ದೊಡ್ಡವಾದ ಸಣ್ಣಾಗಿ ನಡಿಬೇಕು, ವಾಣಿ ಶುದ್ಧದಿಂದ ಘಾಗಿ ಘಾಗಿ ಅಂತೇಳಿ ಪರಮಾತ್ಮನ ನಾಮಸ್ಮರಣೆ ಮಾಡಬೇಕು. ಒಡನೆ ಹುಡುಗರೊಳಗೆ ಆಡುತ್ತಾ ಪಿಡಿದು ಚೆಂಡು ಬಗರಿ ಚಕ್ರ ಎಲ್ಲ ವಾರಿಗೆ ಮಕ್ಕಳು ಹೆಂಗೆ ಆಡ್ತಾರಲ್ಲ, ಆ ವಾರಿಗೆ ಮಕ್ಕಳೊಳಗೆ ಆಡ್ತಿದ್ದ. ಮತ್ತೇನು ಆಡ್ತಿದ್ದ? ಬಿಡದೆ ವಹಿಲಿಯ ಬಂಡಿ ಬಸವನು ಎಳೆದು ಆಡುತ್ತಲಿ. ಹುಲಿಗಾಡಿ ಮಾಡಿದ್ರು, ಬಸವ ಬಂಡಿ. ಆಗ ವೀರಶೈವರು ವಿಭೂತಿ ಇಡಾಕ ಎರಡು ಎತ್ತಿದ್ದಂಥ ಕಟ್ಟಿಗೆ ಬಂಡಿ ತಯಾರು ಮಾಡ್ತಿದ್ರು, ಗಾಲಿ ಮಾಡ್ತಿದ್ರು. ಯಾಕೆಂದ್ರೆ ಒಬ್ಬೊಬ್ರು ಶ್ರೀಮಂತರಿರ್ತಿದ್ರು, ಅವರು ಭಾಳ ಮಂದಿ ಭಿನ್ನ ಕೊಡ್ತಿದ್ರು. ಅವಾಗ ಒಬ್ಬ ಆ ವಿಭೂತಿ ಒಬ್ಬೊಬ್ಬರ ಕೈಯಿಂದ ಒಬ್ಬೊಬ್ಬರ ಕೈಯಿಂದ ಕೊಡೋದಾಗಲಿ ಅಂತೇಳಿ ಆ ಹುಲಿಗಾಡಿ ರೂಪದಿಂದ ಬಂಡಿ ಇರ್ತಿತ್ತಲ್ಲ ಸಣ್ಣದು, ಅದರಲ್ಲಿ ಆ ವಿಭೂತಿ ಇಟ್ಟು ಎಲ್ಲ ಬಂದಂಥವರಿಗೆಲ್ಲ ಈಗ ತಗೋರಿಪ್ಪ ವಿಭೂತಿ ಹಚ್ಕೋರಿ ಭಸ್ಮಧಾರಣ ಮಾಡ್ಕೊ ಅಂತೇಳಿ ಮುಂದೆ ಸರ್ತಿದ್ರಲ್ಲ, ಹಂಗೆ ವಿಭೂತಿ ಗಾಡಿ ಅಂತ. ಹಂಗ ಆ ಓಲಿ ಗಾಡಿಯನ್ನು ಬಿಡದೆ ವಹಿಲಿಯ ಬಂಡಿ ಬಸವನ್ನು ಎಳೆದು ಆಡುತ್ತಲೇ ತನ್ನ ಮನೆಯಲ್ಲಿ ಆ ವಿಭೂತಿ ಹಾಕಿದಂಥ ಹುಲಿಗಾಡಿ ಏನಿತ್ತಲ್ಲ, ಎರಡು ಎತ್ತಿನ ಆಕಾರ ಅಂತ ಮಾಡಿದಂಥ ಹುಲಿಗಾಡಿ, ಅದನ್ನು ತಗೊಂಡು ಆಟ ಆಡ್ತಿದ್ರು. ಅವಾಗ ಅದರಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಓದಿದನು ನಿಗಮ ಆಗಮ ಆದರ್ಶಿದನು ಆರು ಶಾಸ್ತ್ರವ. ನಿಗಮ ಆಗಮ ಮತ್ತು ಆರು ಶಾಸ್ತ್ರ, ನಿಜಗುಣ ಶಿವಯೋಗಿಗಳು ಆರು ಶಾಸ್ತ್ರ ಬರ್ತಾರೆ. ಶರೀರದ ಸ್ಥಾನಗಳು ಆರದವು: ಆಧಾರ, ಸ್ವಾದಿಷ್ಟ, ಮಣಿಪುರ, ಅನಾಥ, ಶುದ್ಧಿ, ಆಗ್ನಿ. ಧರ್ಮಗಳದು ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ, ಇವು ಆರದವಿಲ್ಲ. ಹಂಗ ಆದರ್ಶದನು ಆರು ಶಾಸ್ತ್ರವ ಭೇದಿಸಿದ ದಶೆ ಅಷ್ಟಪುರಾಣ ಆದ್ಯ ಆಖ್ಯನವ. 18 ಪುರಾಣಗಳ ಚಿಕ್ಕ ವಯಸ್ಸಿನಲ್ಲಿ 18 ಪುರಾಣಗಳನ್ನು ಕೂಡ ಅಧ್ಯಯನ ಮಾಡಿದ. ಮತ್ತು ಭೇದಿಸಿದ ಬತ್ತೀಸ ದಿವ್ಯ ಆಗಮ, 32 ಅಂತಂದ್ರೆ 32. 32 ದಿವ್ಯ ಆಗಮಗಳನ್ನು ಕೂಡ ಚಿಕ್ಕ ವಯಸ್ಸಿನಲ್ಲೇ ಆತ ಓದುವಂತನಾಗಿದ್ದ. ಸಾಧಿಸಿದ ಪರಬ್ರಹ್ಮ ಅದ್ವೈತ ಭೇದಿಸಿದ ತನ್ನ ಭಜಿಕರ ಮನದ ತಾಮಸವ. ಭೇದಿಸಿದ ತನ್ನ ಭಜಿಕರನ್ನು, ತನ್ನನ್ನು ಯಾರನ್ನು ಯಾರು ಕಾಪಾಡ ಯಾರು ಹೊಗಳ್ತಾರ ಅವ್ರ ಮನಸಾಪೂರ್ವಕವಾಗಿ ಅವರನ್ನು ಪ್ರೀತಿಸ್ತಿದ್ದ, ಭಜಿಸ್ತಿದ್ದ. ಅಲ್ಲಿಂದ ತಾಮಸವ, ತನ್ನಲ್ಲಿ ಇರುವಂಥ ತಾಮಸ ಅಂದರೆ ಅಜ್ಞಾನ. ಆ ಅಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನದಿಂದಲೇ ಅಲ್ಲಿ ಬಾಲಲೀಲೆಯನ್ನಂತದ್ದು ಮಾಡುವಂತನಾಗಿದ್ದ. ಬೀದಿಯೊಳಗೆ ಮಕ್ಕಳು ಆಡುತ್ತಾ ಓದುವ, ಶಾಲೆಯೊಳಗೆ ಬರೆಯುತ್ತಾ ವಾದ ತರ್ಕ ಶಾಸ್ತ್ರದಲ್ಲಿ ಅವರೆಲ್ಲರನ್ನು ಗೆಲ್ಲುತ್ತಿದ್ದ. ಹಾದಿ ಬೀದಿಯವರ ಕಾಡುತ್ತಾ ಮೇದಿನಿ ಪತಿಯೊಳಗೆ ಸ್ನೇಹವು ಛೇದಿಸಿ ನೀ ಯೋಗಿಗಳು ಕೂಡಿ ಆಡುತ್ತಲೇ. ಮೇದಿನಿ ಪತಿ, ಮೇದಿನಿ ಅಂತಂದ್ರೆ ಪೃಥ್ವಿ, ಪೃಥ್ವಿಗೆ ಪತಿ ಯಾರಿದ್ರು? ಶ್ರೀಕೃಷ್ಣ ದೇವರಾಯ. ಮೇದಿನಿಯ ಪತಿಯೊಳಗೆ ನೋಡಿ ವಾಕ್ಯ ಹೆಂಗ್ ಬಳಸ್ತಾರೆ. ಮೇದಿನಿ ಅಂತಂದ್ರೆ ಪೃಥ್ವಿ, ಈ ಪೃಥ್ವಿಗೆ ಒಡೆಯ ಯಾರು? ಶ್ರೀಕೃಷ್ಣ ದೇವರಾಯ. ಆತನ ಜೋಡಿ ಸ್ನೇಹ ಇತ್ತು. ಭೇದಿಸಿ ನಿಯೋಗಿಗಳು ಕೂಡಿ ಆಡುತ್ತಲೇ, ದೊಡ್ಡ ದೊಡ್ಡ ಯೋಗಿಗಳು, ತಪಸ್ವಿಗಳು, ಜ್ಞಾನಿಗಳು ಅವ್ರು ಏನು ಹೇಳಿದ್ರಲ್ಲ ಅವರೊಳಗೆಲ್ಲ ಕೂಡಿ ಆಡ್ತಿದ್ದ. ಅವಾಗ ಸಾಲು ದಾವಣಿ ಎತ್ತುಗಳನ್ನು ಮೇಲಿಸಿದಿಲು ಬಡಿದು ಎರಗಲು ಬಾಲತನದಲ್ಲಿ ಬಸವ ಬಡಿದು ಎಬ್ಬಿಸಿದ. ಅಲ್ಲಿ ವಾರಿಗೆ ಮಕ್ಕಳೊಳಗೆ ಆಡ್ತಿದ್ದ. ಬೀದಿಯಲ್ಲಿ, ರಸ್ತೆಯಲ್ಲಿ, ರಾಜನ ರಸ್ತೆಯಲ್ಲಿ ಒಂದು ಆನಿ ಪ್ರಾಣ ಹೋಗಿ ಬಿದ್ದಿತ್ತು. ಅವಾಗ ಬಸವ ಅದನ್ನು ನೋಡಿದ. ಆನಿನ್ನ ನೋಡಿ, ಅಪ್ಪ ಗಜಮುಖನೇ, ಆನಿ ಇಲ್ಯಾಕೆ ಮಲಗಿದಪ್ಪ ಅಂಥೇಳಿ ಅದ್ರ ಮೇಲೆ ಹಸ್ತ ಇಟ್ಟಾಗನೇ ಅದನ್ನು ಬಡಿದು ಎಬ್ಬಿಸ್ಬಿಟ್ಟ. ಹೇಳಪ್ಪ ಯಾಕೆ ಮುಕ್ಕೊಂಡಿ ಇಷ್ಟು ಅಂದಾಗನೇ ಆ ಆನೆ ಎದ್ದು ಬಿಡ್ತಿತ್ತು. ಕೀಲಣದ ತೊಟ್ಟಿಲೊಳಗೆ ಇರುತ್ತಲೇ, ಒಮ್ಮೆ ತೊಟ್ಟಿಲಾಗಿರಬೇಕು ಶಿಶುವಾಗಿ, ಕಾಲಿನಿಂದಲೇ ಹಲಗಿ ಒದ್ದರೆ, ಅದೇ ಹೇಳಿದ್ನ, ತೇಲುತ್ತಲೇ ಬಂದು ಹಡಗವು ತಡಿಯ ಸೇರಿದವು. ಶಿಶುವಾಗಿ ತೊಟ್ಟಲಾಗಿ ಮುಕ್ಕೊಂಡಾಗ ಸಮುದ್ರದಲ್ಲಿ ಮಲ್ಲಿಶೆಟ್ಟಿ ಅವರು ತಂದಂಥ ವಸ್ತುಗಳು ನೀರಾಗ ಮುಳುಗುದು ತೇಲುವುದು ಮಾಡ್ತಿತ್ತಲ್ಲ, ನನ್ನ ಒಡೆಯನಾದಂಥ ಮಲ್ಲಿಶೆಟ್ಟಿ ವಸ್ತುಗಳು ನೀರು ಪಾಲಾಕವಂತೇಳಿ ಆ ತೊಟ್ಟಲ್ದಾಗನೇ ಆ ತೊಟ್ಟಲ ಹಿಂಗೆ ಒದ್ದು ಬಿಡ್ತಿದ್ದ. ಅದು ಹಂಗೆ ತೇಲ್ಕೊಂತ ತೇಲ್ಕೊಂತ ದಂಡಿಗೆ ಬರ್ತಿತ್ತು. ಎಂತಿಂಥ ಪವಾಡನೇ ಅಲ್ಲಿ ಮಾಡ್ಲಾಕತ್ತಾನೆ. ಎರಡನೇ ಪವಾಡ, ಜೂಜುಗಾರರೊಳಗೆ ಜೂಜನು, ಬಾಜಿಗಾರರೊಳಗೆ ಆಟನು, ರಾಜರ ಸಂಗಡದಲ್ಲಿ ಸವಾರಿಯ ಮಾಡಿ ಹೋಗುತ್ತಿರಲು. ಜೂಜುಗಾರರು ಜೂಜಾಡ್ತಿದ್ದ, ಬಾಜಿಗಳು ಬಾಜಿ ಮಾಡ್ತಿದ್ದ, ರಾಜರ ಜೋಡಿನ ಹೆಂಗಿರ್ಬೇಕು ಹಂಗಿರ್ತಿದ್ದ. ಎಲ್ಲಾರ ಜೋಡಿನ ಇತ್ತು. ಎಲ್ಲಾರ ಜೋಡಿನ ನಮಗೆ ಇರ್ಬೇಕು, ಎಲ್ಲರನ್ನು ಪ್ರೀತಿಯಿಂದ ಕಾಣಬೇಕು. ಹಂಗ ಎಲ್ಲಾರ ಜೋಡಿದ್ದ. ವಾಣಿಯನ್ನು ವಾಜಿಯನ್ನು ಏರಿ ವೈಯಾಳಿ ಮಾಡುತ್ತಲೇ ಸಂಸರ್ಗದಲ್ಲಿ ಬಿಡದೆ ಮಾತದೆ ತಾ ನಗರದೊಳಗೆ ಚಿದ್ರೂಪ ಲಕ್ಷಣದೆ. ಈ ಪ್ರಕಾರವಾಗಿಯೇ ಆತ ಅಲ್ಲಿ ಬಾಲಲೀಲೆ ಅಂತ ಮಾಡುವಂತನಾಗಿದ್ದ. ಅವಾಗ ಆತ ತನ್ನ ರಾಜನ ಆಸ್ಥಾನಕ್ಕೆ ಹೋಗಾಗ ಅಲ್ಲಿ ಏನಪ್ಪಾ ಅಂತಂದ್ರೆ ರಾಜಮಹಾನರಿಗೆ ಕೊರವಂಜಿ ಕಣಿ ಹೇಳಕ್ ಬರ್ತಿದ್ರು. ದೊಡ್ಡ ದೊಡ್ಡ ರಾಜರಿಗೆ ಆಗಿನ ಕಾಲಕ್ಕೆ ಕೊರವಂಜಿ ಕಣಿ ಹೇಳಕ್ ಬಲ ಹೇಳಕ್ ಬರ್ತಿದ್ರು. ನೀವು ಕೇಳ್ತಾರೆ, ದೋಷಿಗಳು ಹೋಗಿ ಕೇಳ್ತೀರಿ, ಗುರುಗಳ ಬಳಿ ಹೋಗಿ ಕೇಳ್ತಿರಲ್ಲ, ನನ್ನ ಬಲ ಹೆಂಗ ನೋಡ್ರಿ ಗುರುಗಳ, ನನ್ನ ಬಲ ಹೆಂಗ ನೋಡ್ರಿ ಕುಲಕರ್ಣಿಯರ ಜೋಯಿಸ್ರ ಅಂತ ಹೆಂಗೆ ಕೇಳ್ತಿರಲ್ಲ, ಹಂಗ ರಾಜ ಮಹಾರಾಜರಿಗೆ ಆ ಕೊರವಂಜಿ ಬಲ ಹೇಳಕ್ ಬರ್ತಿದ್ರು. ಅದೇ ಟೈಮದಲ್ಲಿ ಈ ಬಸವಣ್ಣ ಆ ಸ್ಥಾನಕ್ಕೆ ಹೋಗಿದ್ದ. ಅವಾಗ ಹೋದಾಗನೇ ಅವರೆಲ್ಲರೂ ಕೇಳಿದರು, ಯಾರನ್ನ? ಆ ಕೊರವಂಜಿನ. ಅವಾಗ ಪರಿಪರಿಯ ಕಣಿ ಹೇಳುತ್ತ ಅರಸುಮಾನಿಯಾಗಿರಲು ಅವರೆಲ್ಲರೂ ಕೂಡ ಏನ್ ಮಾಡಿದ್ರು, ಇವನ ಬಳಿ ಅಂತ ಜ್ಞಾನ ಐತಿ, ಪವಾಡ ಮಾಡ್ತಾನ, ಪವಾಡ ಪುರುಷ ಅದನ, ಇವನ ಬಲ ಕೇಳಬೇಕು, ಮುಂದೆ ಏನೇನು ಮಾಡ್ತಾನ ಏನೇನಿಲ್ಲ ಅಂತೇಳಿ ಶ್ರೀಕೃಷ್ಣ ದೇವರಾಯನ ಓಲಗದಲ್ಲಿ ಈ ಮಾತುಕತೆ ನಡೀತು. ಆ ಕೊರವಂಜಿಗೆ ಹೇಳಿದರು, ಅಮ್ಮ ಕೊರವಂಜಿ, ಇಲ್ಲಿ ಮಲ್ಲಶಕ್ತಿ ಲಿಂಗಾಜಮ್ಮನವರಿಗೆ ಒಂದು ಶಿಷ್ಯ ತಂದಾಗನೇ ಬಸವಣ್ಣನಿಗೆ ತಿಳಿತು, ಅರಿವಾಯಿತು. ಮಹಾತ್ಮರವರು ಆಗಿಂದಾಗನೇ 5 ಹಳ್ಳ ತಗೊಂಡು ಜಮೆ ಮಾಡಿ ಆಕಿ ತಲೆ ಮೇಲೆ ಹಿಂಗೆ ಹಸ್ತ ಇಟ್ಟುಬಿಟ್ಟು ಅವಾಗ ಮತ್ತೆ ಮಾತಾಡಕತ್ತಿದ್ದ. ಇಂತಿಂಥ ಪವಾಡವನ್ನು ಮದುವೆನೂ ಆಗ್ತದ ಅವರ ಧರ್ಮದ ಪ್ರಕಾರವಾಗಿ. ಹಂಗ ಆ ಮದುವೆ ಮತ್ತು ಪವಾಡ ಆ ವಿಷಯ ನಾಳೆ ನಡೀತದ. ನಿರೂಪಣೆಕಾರರು ನಾಳೆ ನಡೆಯಲಿರುವಂಥ ಮಹಾಪ್ರಸಾದಕ್ಕಾಗಿ ನೀವೇನು ಭಕ್ತಾದಿಗಳು ದವಸು ಧಾನ್ಯ ಹಣ ರೂಪದಿಂದ ಕಾಣಿಕೆಯನ್ನು ಕೊಡ್ತಿರಲ್ಲ, ಅದನ್ನು ನಿರೂಪಣೆಕಾರರು ಬಂದು ಓದಿ ಹೇಳ್ತಾರ. ತದನಂತರನೇ ಈ ಪುರಾಣ ಮಂಗಳದೊಂದಿಗೆ ಮಂಗಲ ಮಾಡೋಣ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ್.
ಅರಿವೇ ಗುರು ಎಂಬಾತ ಬಸವೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಮತ್ತು ನಮ್ಮಲ್ಲಿದ್ದಂಥ ಅಜ್ಞಾನವನ್ನು ಹೊರದೋಡಿಸಿ ಜ್ಞಾನವನ್ನು ತುಂಬಿದಂಥ ಪರಮ ಪೂಜ್ಯ ಶ್ರೀಗಳಿಗೆ ಪಾದಾರವಿಂದಗಳಲ್ಲಿ ಪ್ರಣಮಿತ್ತು ಇವತ್ತಿನ ಈ.